ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಸಿ ಹಲಸಂದೆ ಕಾಳಿನ ವಡೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಒಂದೂವರೆ ಲೋಟ ದೊಡ್ಡ ಲೋಟದಲ್ಲಿ ಹಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಆರು ಒಣಮೆಣ್ಸಿನ್ಕಾಯಿ, ಆರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ, ಹಾಗೆಯೇ ತೆಂಗಿನ ತುರಿ, ಶುಂಠಿ, ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ರುಬ್ಕೊಳ್ತೀನಿ. ಇಲ್ಲಿ ಒಂದು ಬಾಣಲೆಗೆ ಅಡುಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ ವಡೆಯನ್ನು ಕರಿಯೋದಕ್ಕೋಸ್ಕರ. ಇವಾಗ ರುಬ್ಕೊಂಡಂಥ ಪದಾರ್ಥಕ್ಕೆ ಅಲಸಂದೆ ಕಾಳನ್ನ, ಹಸಿ ಅಲಸಂದೆ ಕಾಳನ್ನ ಸೇರಿಸ್ಕೊಂಡು ಮತ್ತೆ ರುಬ್ಕೊಳ್ತೀನಿ. ರುಬ್ಬಿದಂತಹ ಮಸಾಲೆನ ಈ ರೀತಿ ಬೌಲ್ಗೆ ಸೇರಿಸ್ಕೊಳ್ತಿದ್ದೀನಿ. ಆನಂತರ ಒಂದು ಮೂರು ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದು ಈರುಳ್ಳಿ ನೀರನ್ನ ಬಿಡೋದ್ರಿಂದ ಈ ರೀತಿ ಮಾಡಿಕೊಂಡಾಗ ನೀರನ್ನ ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ತೆಳುವಾಗುತ್ತೆ ಅನ್ನೋದಕ್ಕೋಸ್ಕರ, ಹಾಗೆಯೇ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಎರಡು ಸ್ಪೂನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಈ ರೀತಿ ಕಲಸಿಟ್ಕೊಂಡು ಆನಂತರ ಕೈಯಲ್ಲಿನೇ ತಟ್ಕೊಂಡು ಬೇಯೋದಕ್ಕೆ ಹಾಕ್ಕೊಳ್ತಿದ್ದೀನಿ. ನೀವು ಒಂದು ಬಿಳಿ ಬಟ್ಟೆ ಮೇಲಾದ್ರೂ ತಟ್ಟಿ ಹಾಕ್ಕೋಬೋದು. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಕ್ಕೆ ತಟ್ಕೋಬೋದು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗೂ ಬರುತ್ತೆ, ಹಾಗೆಯೇ ಚೆನ್ನಾಗಿ ತೆಳ್ಳಗಾದ್ರೂ ಕ ತಟ್ಕೋಬೋದು. ಈರುಳ್ಳಿ ನೀರನ್ನ ಬಿಡೋದ್ರಿಂದ ನಾವು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೇಕು. ಈ ರೀತಿ ಒಂದು ಸರಿ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸರಿನೂ ನಮಗೆ ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಗೆ ಇದನ್ನು ಬೇಯಿಸ್ಕೋಬೋದು. ದಪ್ಪಕ್ಕಾದರೆ ಒಳಗೆ ಸ್ವಲ್ಪ ಇದ್ದಂಗಿರುತ್ತೆ, ಅಂದರೆ ಬೆಂದಿಲ್ಲದೆ ಇರೋಂಗಿರುತ್ತೆ, ಮೆತ್ತ ಮೆತ್ತಗಿರುತ್ತೆ. ಈ ರೀತಿ ತೆಳ್ಳಗೆ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗಿರುತ್ತೆ. ನಾನು ತೆಳ್ಳಗೆನೆ ತಟ್ಟಿ ಹಾಕ್ಕೊಂಡಿದ್ದೀನಿ ಬೇಯಿಸೋದಕ್ಕೆ. ಇದು ಒಂಬಣ್ಣ ಬರೋವರೆಗೂ ಬೇಯಿಸ್ಕೊಂಡು ಈ ನೊರೆ ಏನಿದೆ ಬಬಲ್ಸ್ಗಳು ಅದು ಕಡಿಮೆ ಆದಾಗ ಬೆಂದಿದೆ ಅಂತ, ಹಾಗೆಯೇ ಕಲರೂ ಒಂಬಣ್ಣ ಬಂದಾಗ ವಡೆ ಬೆಂದಿದೆ ಅಂತ. ಇಷ್ಟು ಬೆಂದಾಗ ಎತ್ತಿಟ್ಕೊಳ್ತೀನಿ. ಒಂದು ಸರಿ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಧನ್ಯವಾದ.